ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Janatha Agentನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು Janatha Agentನಲ್ಲಿ ಹೊಸ ವಿಚಾರ ಅಂದರೆ, ನಮ್ಮ ರಾಜ್ಯದಲ್ಲಿ ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದತೆ ಯಾವ ರೀತಿಯಲ್ಲಿ ಇದೆ ಅಥವಾ ಧರ್ಮ ದಂಗಲ್ ಎಷ್ಟರ ಮಟ್ಟಿಗೆ ಬೆಳೀತಾ ಇದೆ ಎನ್ನುವುದಕ್ಕೆ ಕಳೆದ 2 ದಿನಗಳ ಹಿಂದೆ ನಡೆದಂತಹ ಏನು ಒಂದು ಕ್ರಿಶ್ಚಿಯನ್ ಕಾಲೇಜಿನಲ್ಲಿ, ಕ್ರಿಶ್ಚಿಯನ್ ಶಾಲೆಯಲ್ಲಿ ನಡೆದಂತಹ ಒಂದು ಅವಾಂತರ ಇರ್ಬೋದು. ಆ ಒಂದು ವಿಚಾರವಾಗಿ BJP ನಾಯಕರುಗಳ ದಂಡೆ ಆ ಒಂದು ಶಾಲೆಗೆ ಮುತ್ತಿಗೆ ಹಾಕಿದ್ದು ಮಾತ್ರವಲ್ಲ, ಆ ಶಾಲೆಯ ವಿರುದ್ಧವಾಗಿ ಒಂದು ಕ್ರಿಶ್ಚಿಯನ್ ಶಾಲೆ ಎನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ರಾಮನ ಹೆಸರನ್ನ ಎಳೆದು ತಂದಿದ್ದಾರೆ. ಅಲ್ಲಿ ತಮ್ಮ ಆ ಒಂದು ಏನು ಕುತಂತ್ರ ಬುದ್ಧಿಗೋಸ್ಕರ ರಾಮನನ್ನ ಬಲಿಯಾಡಾಗಿಸಿದ್ದಾರೆ. ಮಾತ್ರವಲ್ಲ, ಇಲ್ಲಿ ಕೋಮುದ್ವೇಷ ಹರಡ್ಲಿಕ್ಕೋಸ್ಕರನೇ ರಾಮನ ಹೆಸರನ್ನ ಬಳಕೆ ಮಾಡಲಾಗ್ತಾ ಇದೆ ಎನ್ನುವಂತಹ ಒಂದು ವಿಚಾರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕಾರಣವಾಗಿತ್ತು. ಮಾತ್ರವಲ್ಲ, ರಾಜ್ಯಸಭೆಯಲ್ಲಿ ಈ ಯಾವೆಲ್ಲ BJP ನಾಯಕರುಗಳು ಭಾಗವಹಿಸಿದ್ರು ಅವರಿಗೆ ಛೀಮಾರಿಯನ್ನು ಕೂಡ ಹಾಕಲಾಗಿತ್ತು. ಅವರ ವಿರುದ್ಧ FIR ಕೂಡ ದಾಖಲಾಗಿದೆ. ಏನೇ ಇರಲಿ, ಈ ಒಂದು ಕೋಮು ಸೂಕ್ಷ್ಮ ಪ್ರದೇಶದಲ್ಲಿ ಎಷ್ಟೊಂದು ಧರ್ಮಾಧಾರಿತವಾಗಿ ಕಾರ್ಯಕರ್ತರನ್ನಿರ್ಬೋದು, ಮುಗ್ಧ ಜನರನ್ನಿರ್ಬೋದು, ಎಷ್ಟೊಂದು ರೀತಿಯಲ್ಲಿ ಧರ್ಮದ ಅಡಿಯಲ್ಲಿ ಸಿಲುಕಿಸಿ ನರಳಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಆಗಿತ್ತು ಇದು. ಯಾಕಂತಂದ್ರೆ ಸಣ್ಣ ಮಟ್ಟದಲ್ಲಿ ನಡೆದಂತಹ ಏನೇ ರಾಮನ ವಿರುದ್ಧವಾಗಿ ಅಥವಾ ಇನ್ನು ಯಾವುದೇ ಧರ್ಮದ ವಿರುದ್ಧವಾಗಿ ಅವಹೇಳನಗಳು ನಡೆದಿದ್ರೆ ಅಥವಾ ಆ ಒಂದು ರೀತಿಯಲ್ಲಿ ವಿಮರ್ಶನೆಗಳು ನಡೆದಿದ್ರೆ ಅದನ್ನು ಕಾನೂನು ರೀತಿಯಲ್ಲಿ ಎದುರಿಸುವಂತಹ ಹಕ್ಕು ನಮ್ಮ ದೇಶದಲ್ಲಿದೆ. ಆ ಒಂದು ರೀತಿಯಲ್ಲಿ ಹೋಗುವುದನ್ನು ಬಿಟ್ಟು ಯಾವುದೇ ನಿರ್ದಾಕ್ಷಿಣ್ಯವಾಗಿ ಆ ಒಂದು ಟೀಚರನ್ನು ಏನು ಆ ಒಂದು ಶಾಲೆಯಿಂದ ಆ ಒಂದು ಶಿಕ್ಷಕಿಯನ್ನ ಆ ಶಾಲೆಯಿಂದಲೇ ವಜಾ ಮಾಡುವಷ್ಟರ ಮಟ್ಟಿಗೆ ಈ ಒಂದು MLAಗಳು ಹೋಗಿ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆ ಒಂದು ವಿಚಾರವನ್ನು ಹೈಪ್ ಮಾಡೋದಕ್ಕೆ ಕಾರಣ ಏನು ಗೊತ್ತಾ? ಮುಂದೆ ಬರುವಂತಹ ಲೋಕಸಭಾ ಎಲೆಕ್ಷನ್ನೇ ಇದಕ್ಕೆಲ್ಲ ಕಾರಣ ಅನ್ನೋದು ನಾವು ನೀವುಗಳು ತಿಳ್ಕೋಬೇಕು. ಯಾಕಂತಂದ್ರೆ ಇಲ್ಲಿ BJP ನಾಯಕರುಗಳು, ಪ್ರತ್ಯೇಕವಾಗಿ BJP ನಾಯಕರನ್ನೇ ಹೇಳೋಕೆ ಕಾರಣ ಏನಪ್ಪ ಅಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BJP ನಾಯಕರು ಸದ್ದು ಮಾಡಿದ್ದು ಅಂದರೆ ಅನ್ಯ ಕೋಮಿನ ಅಥವಾ ಮುಸ್ಲಿಂಗಳಿರ್ಬೋದು ಅಥವಾ ಕ್ರಿಶ್ಚಿಯನ್ ಇರ್ಬೋದು ಅಥವಾ ಇನ್ಯಾವುದೇ ಧರ್ಮದವರು ಇರ್ಬೋದು, ಆ ಒಂದು ವಿಚಾರವಾಗಿ ಏನೇ ಪ್ರಾಬ್ಲಮ್ಗಳು ನಡೆದ್ರು, ಅದು ಸಣ್ಣ ಮಟ್ಟದಲ್ಲಾಗಿದ್ರೆ ದೊಡ್ಡ ಮಟ್ಟದಲ್ಲಾಗಿದ್ರೆ ಇರಲಿ, ಆ ಒಂದು ವಿಚಾರದಲ್ಲಿ ಮಾತಾಡೋಕೆ ಅಥವಾ ವಿರೋಧಿಸೋಕೆ ಅಥವಾ ಪ್ರತಿಭಟನೆ ನಡೆಸೋಕೆ ಇಲ್ಲಿ BJP ನಾಯಕರು ರೆಡಿಯಾಗಿರ್ತಾರೆ. ಯಾಕಂತಂದರೆ ಇಲ್ಲಿ ಅವರು ರಾಜಕೀಯದ ಬೇಳೆ ಬೇಯಿಸೋಕೆ ಕಾಯ್ತಾ ಇರ್ತಾರೆ. ಯಾವುದಾದ್ರೂ ಒಂದು ಸನ್ನಿವೇಶ ನಡೆದ್ರೆ ಆ ಒಂದು ವಿಚಾರದಲ್ಲಿ ಮಾತಾಡೋಕೆ BJP ನಾಯಕರು ಇರ್ತಾರೆ. ಅಂದರೆ ಇಲ್ಲಿ ಅವರಿಗೆ ಸಹಬಾಳ್ವೆಯಿಂದ ಅಥವಾ ಸಮನ್ವಯತೆ ಕಾಪಾಡುವುದು ಇವರಿಗೆ ಇಷ್ಟವಲ್ಲ ಎನ್ನುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರರಾದಂತಹ ಮಂಗಳೂರು ದೀಪು ಶೆಟ್ಟಿಯವರವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಅತ್ಯುತ್ತಮವಾದಂತಹ ಒಂದು ರೀತಿಯಲ್ಲಿ, ಯಾಕಂತಂದ್ರೆ ಇಲ್ಲಿ ವೇದವ್ಯಾಸ ಕಾಮತ್ ಇರ್ಬೋದು, ಭರತ್ ಶೆಟ್ಟಿ ಇರ್ಬೋದು, ಅಥವಾ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಇನ್ಯಾರೇ ಈ ಒಂದು ನಾಯಕರುಗಳಿರ್ಬೋದು, ಏನೇ ವಿಚಾರ ಬಂದರೂ ರಾಮನ ಹೆಸರನ್ನು ತರುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತಾರೆ, ಆ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ತಾರೆ. ಮಾತ್ರವಲ್ಲ, ಇಲ್ಲಿ ರಾಜಕೀಯದ ಬೇಳೆ ಬೇಯಿಸೋಕ್ಕೋಸ್ಕರ ತಮ್ಮ ರಾಮನನ್ನೇ ಅಡವಿಡ್ತಾರೆ. ಅಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರನ ಈ ಒಂದು ತಮ್ಮ ವಾಲ್ನಲ್ಲಿ ಬರೆದಂತಹ ಒಂದು ಪ್ರಕಟಣೆ ಏನಿದೆ ಅತ್ಯಂತ ಮನ ಮುಟ್ಟುವಂತಿದೆ. ನಿಜವಾಗಿಯೂ ರಾಮರಾಜ್ಯ ಅಂದರೆ ಏನು? ರಾಮ ಆ ಒಂದು ಕನಸು ಕಂಡಿದ್ದಂತಹ ರಾಮರಾಜ್ಯದಲ್ಲಿ ಹೇಗಿರಬೇಕು? ಅಲ್ಲಿ ಎಲ್ಲ ಧರ್ಮದವರಿಗೂ ಒಂದೇ ರೀತಿಯಲ್ಲಿ ಸಹಬಾಳ್ವೆಯಿಂದ ಸಮನ್ವಯತೆಯಿಂದ ಜೀವಿಸುವಂತಹ ಒಂದು ಹಕ್ಕು ಅಲ್ಲಿ ಇರಬೇಕು.
ಮಾತ್ರವಲ್ಲ, ನಮ್ಮ ಮನೆಯ ಪಕ್ಕದ ಮನೆಯವರು ಅನ್ಯ ಧರ್ಮದವನಾಗಿರಲಿ, ಅವರನ್ನು ಗೌರವಿಸೋಕೆ, ಪ್ರೀತಿಸೋಕೆ, ಸಹಬಾಳ್ವೆಯಿಂದಿರೋಕೆ ಕಲಿಸಿಕೊಟ್ಟವನೇ ಈ ರಾಮ. ಆ ರಾಮನ ರಾಮರಾಜ್ಯದ ಕುರಿತು ಯಾವುದೇ ಒಂದು ಮಾಹಿತಿಯೂ ಇಲ್ಲದೆ ರಾಮನ ನಡೆ ನಮ್ಮ ನಡೆ ಅನ್ನುವಂತಹ ಒಂದು ರೀತಿಯಲ್ಲಿ ಜನರನ್ನ ಏನು ವಿಕೋಪಕ್ಕೆ ತಳ್ಳುತ್ತಾ, ಜನರನ್ನ ದ್ವೇಷದ ಆ ಒಂದು ಸರಪಳಿಗೆ ತಳ್ಳುತ್ತಾ, ನಮ್ಮ ಈ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಪ್ರಚೋದನೆ ನಡೆಸ್ತಾ ಇರುವಂತಹ ಈ ನಾಯಕರಿಗೆ ಚಾಟಿ ಬೀಸಿದಂತಿತ್ತು ಇವರ ಒಂದು ಲೇಖನ. ಆ ಒಂದು ಲೇಖನವನ್ನು ನಿಮ್ಮ ಮುಂದೆ ಹೇಳ್ತೀನಿ ನೋಡಿ. ಮಂಗಳೂರು ದೀಪು ಶೆಟ್ಟಿಗಾರ್ ಅವರು ಅಂದರೆ ಕರೆಕ್ಟಾಗಿ ನಿನ್ನೆಯ ದಿನ ಈ ಒಂದು ಸ್ಟೇಟ್ಮೆಂಟನ್ನು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬರ್ಕೊಂಡಿದ್ರು. ರಾಮನ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ನೀಚರಿಗೆ ಅರ್ಪಣೆ, ದೀಪು ಶೆಟ್ಟಿಗಾರ್. ರಾಮನ ಬಗ್ಗೆ ಇವತ್ತು ರಾಜಕೀಯಕ್ಕಾಗಿ ನೀಚ ರೀತಿಯಲ್ಲಿ ಮಾತನಾಡುವ ಕೆಲವು ಕೊಳಚೆಗಳು ಸರಿಯಾಗಿ ಈ ಒಂದು ರಾಮನ ಕಥೆಯನ್ನು ಕೇಳಲೇಬೇಕು. ರಾಮ ಈಗಿನ ರಾಜಕಾರಣಿಗಳ ತರಹ ಆಸೆ ಬುರುಕನಾಗಿರಲಿಲ್ಲ. ರಾಜ್ಯವನ್ನು ಆಳುವ ಅವಕಾಶಗಳು ಒದಗಿ ಬಂದಾಗ ತಂದೆಯ ವಾಕ್ಯ ಪರಿಪಾಲನೆಗೆ ಎಲ್ಲವನ್ನು ತ್ಯಜಿಸಿ ವನವಾಸಕ್ಕೆ ಹೋದ ಮಹಾನುಭಾವ ಆಗಿರ್ತಾನೆ ಈ ರಾಮ ಎನ್ನುವಂಥವನು. ರಾಜಕಾರಣಿಗಳ ತರಹ ಪಕ್ಷದಿಂದ ಪಕ್ಷಕ್ಕೆ ಅಧಿಕಾರಕ್ಕಾಗಿ ಹಾರುವ ಸ್ವಾರ್ಥಿಯಾಗಿರಲಿಲ್ಲ. ನೋಟ್ ಮಾಡಬೇಕಾದಂಥ ಒಂದು ವಿಚಾರ ಏನಪ್ಪಾ ಅಂದರೆ, ಬಿಜೆಪಿಯಲ್ಲಿ ಅವಕಾಶ ಸಿಕ್ಕಿಲ್ಲ ಅಂದರೆ ಕಾಂಗ್ರೆಸ್ಗೆ ಹೋಗುವಂತಹ ವ್ಯಕ್ತಿ, ಕಾಂಗ್ರೆಸ್ಸಲ್ಲಿ ಅವಕಾಶ ಸಿಕ್ಕಿಲ್ಲ ಅಂದರೆ ಜೆಡಿಎಸ್ಗೆ, ಜೆಡಿಎಸ್ಸಲ್ಲಿ ಅವಕಾಶ ಸಿಕ್ಕಿಲ್ಲ ಅಂದರೆ ಇನ್ನಿತರ ಯಾವುದೇ ಪಕ್ಷಕ್ಕೆ ಹಾರುವಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಕೆಲವೊಂದು ರಾಜಕಾರಣಿಗಳಾಗಿದೆ ಈ ಒಂದು ಬರಹ. ಅಣ್ಣ ಕಾಡಿಗೆ ಹೋದ ಅಂತ ತಿಳಿದರೂ ಆತನ ತಮ್ಮಂದಿರು ಅಧಿಕಾರದ ಆಸೆಗೆ ಬಲಿಯಾಗಲಿಲ್ಲ. ಆದರೆ ಈಗ ಅಧಿಕಾರಕ್ಕಾಗಿ, ಹಣಕ್ಕಾಗಿ ಸ್ವಂತ ಒಡ ಹುಟ್ಟಿದವರನ್ನೇ ಮುಗಿಸುವ, ದ್ವೇಷಿಸುವ ನೀಚ ಯುಗದಲ್ಲಿ ನಾವಿದ್ದೇವೆ. ಅಂದರೆ ನಮ್ಮ ಈ ಒಂದು ಯುಗ ಯಾವ ರೀತಿಯಲ್ಲಿದೆ ಅಂದರೆ, ಅಧಿಕಾರಕ್ಕಾಗಿ ಅಥವಾ ಹಣಕ್ಕಾಗಿ, ಹಣದ ಆಸೆಗಾಗಿ ಸ್ವಂತ ಅಣ್ಣ ತಮ್ಮಂದಿರನ್ನೇ ಅಥವಾ ತಂದೆ ತಾಯಿಯನ್ನೇ ಕೊಲ್ಲುವಂತಹ ನೀಚ ಒಂದು ಪ್ರವೃತ್ತಿ ನಮ್ಮ ಈ ಒಂದು ದೇಶದಲ್ಲಿ ಅಥವಾ ನಮ್ಮ ಈ ಒಂದು ಯುಗದಲ್ಲಿ ನಡೀತಾ ಇದೆ. ರಾಮ ವನವಾಸಕ್ಕೆ ಹೋದಾಗ ಸೀತಾಮಾತೆಯು ಗಂಡನ ಜೊತೆ ಹೆಜ್ಜೆ ಹಾಕಿ ಹೊರಟಳು. ವನವಾಸ ಮುಗಿಸಿ ಬಂದ ಮೇಲೆ ಪ್ರಜೆಗಳಿಂದ ತನಗೆ ಕಾಡಿಗೆ ಹೋಗಬೇಕಾದ ಸಂದರ್ಭ ಬಂದಾಗಲೂ ಒಬ್ಬ ರಾಜನ ರಾಜಧರ್ಮವನ್ನು ಶ್ರೀರಾಮ ಪಾಲಿಸಿದಾಗ ಮರುಪ್ರಶ್ನೆ ಮಾಡದೆ ಕಾಡಿಗೆ ಹೋದ ಮಹಾತಾಯಿಯಾಗಿರ್ತಾಳೆ ಸೀತಾಮಾತೆ. ಆದರೆ ಇವತ್ತಿನ ಕೆಲವು ರಾಜಕಾರಣಿಗಳ ಹೆಂಡತಿಯರು ಸಾರ್ವಜನಿಕ ಸ್ಥಳದಲ್ಲಿ ಗಂಡನ ಅಧಿಕಾರ ಉಪಯೋಗಿಸಿ ಮಾಡುವಂತಹ ದರ್ಪ, ಹೆಂಡತಿ ಇದ್ದಾಗಲೂ ಬದಿಯಲ್ಲಿ 4-5 ಸೆಟ್ಟಿಂಗ್ ಹಿಡಿದುಕೊಳ್ಳುವ ರಾಜಕಾರಣಿಗಳು, ಇಂತಹ ನೀಚ ಮನುಷ್ಯರು ಇವತ್ತು ರಾಮನ ಬಗ್ಗೆ ಮಾತಾಡ್ತಾರೆ. ಅಂದರೆ ಇವಾಗ ರಾಮನ ಬಗ್ಗೆ ಮಾತಾಡ್ತಾ ಇರುವಂತಹ ರಾಜಕಾರಣಿಗಳ ಅವಸ್ಥೆ ಅಂದರೆ, ತಮಗೆ ಅವರು ಹೆಂಡತಿ ಇದ್ರು ಸ್ಟೆಪ್ಪಿನ ರೂಪದಲ್ಲಿ 4-5 ಸೈಡಾಗಿ ಇಡುವಂತಹ ಇಂತಹ ನೀಚ ರಾಜಕಾರಣಿಗಳು ಇವತ್ತು ರಾಮನ ಬಗ್ಗೆ ಮಾತಾಡ್ತಾ ಇದ್ದಾರೆ, ರಾಮರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದರೆ ಇದು ರಾಜಕೀಯದ ಬೇಳೆ ಬೇಯಿಸುವಿಕೆ ಅಲ್ಲದೆ ಬೇರೆ ಯಾವುದೂ ಅಲ್ಲ ಅಂತ ಅನ್ನೋ ರೀತಿಯಲ್ಲಿ ಬರ್ಕೊಂಡಿದ್ದಾರೆ. ಶ್ರೀರಾಮ ಬಯಸಿದ್ದು ರಾಮರಾಜ್ಯವನ್ನು. ಆತನ ಪ್ರಕಾರ ರಾಮರಾಜ್ಯ ಅಂದರೆ ಕೊಲೆ ಸುಲಿಗಳಿಲ್ಲದೆ ಪ್ರತಿಯೊಬ್ಬರು ಅನ್ಯೋನ್ಯತೆಯಿಂದ ಭೇದ ಭಾವ ಮರೆತು ಬದುಕುವುದು. ಇವತ್ತು ನಾವು ದುಷ್ಕೃತ್ಯಗಳನ್ನು ಮಾಡುತ್ತಾ ರಾಮರಾಜ್ಯದ ಕನಸು ಕಾಣ್ತಾ ಇದ್ದೇವೆ. ರಾಮರಾಜ್ಯ ಆಗಬೇಕೆಂದ್ರೆ ಇಂತಹ ದುಷ್ಟಕೃತ್ಯಗಳು, ಭ್ರಷ್ಟಾಚಾರಗಳು ನಿಲ್ಲಬೇಕು. ಭ್ರಷ್ಟಾಚಾರವನ್ನು ಯಾವ ರಾಜಕಾರಣಿ ಬಂದರೂ ನಿಲ್ಲಿಸಲು ಸಾಧ್ಯವಾಗುತ್ತಿಲ್ಲ. ಮಾತ್ರವಲ್ಲ, ಇಂತಹ ದುಷ್ಕೃತ್ಯಗಳು ಅಂದರೆ ಕೊಲೆ, ಹಲ್ಲೆ, ದರೋಡೆ, ಇಂತಹ ದುಷ್ಕೃತ್ಯಗಳು ನಿಲ್ತಾನೂ ಇಲ್ಲ. ಯಾವ ರಾಜಕಾರಣಿ ಬಂದರೂ ನಿಲ್ತಾನೇ ಇಲ್ಲ.
ರಾಮರಾಜನಾಗಿದ್ದಾಗ ಪ್ರಜೆಗಳಿಗೆ ತನ್ನಲ್ಲಿದ್ದ ಎಲ್ಲ ಸಂಪತ್ತನ್ನು ಅವರ ಕ್ಷೇಮಕ್ಕಾಗಿ ವಿನಿಯೋಗಿಸ್ತಾ ಇದ್ದ. ಆದರೆ ಇವತ್ತಿನ ರಾಜಕಾರಣಿಗಳು ಪ್ರಜೆಗಳ ಸಂಪತ್ತನ್ನು ದೋಚಿ ತಮ್ಮ ಆಸ್ತಿಪಾಸ್ತಿಗಳನ್ನು ದುಪ್ಪಟ್ಟು ಮಾಡುತ್ತಾ ಸಾಮಾನ್ಯ ಜನರ ರಕ್ತ ಹೀರ್ತಾ ಇದ್ದಾರೆ. ಇಂತಹ ಒಂದು ದುಷ್ಟರಿರುವ ಕಲಿಯುಗದಲ್ಲಿ ರಾಮರಾಜ್ಯದ ಕನಸು ಕಾಣಲಿಕ್ಕೆ ಸಾಧ್ಯ ಇದೆ? ರಾಮರಾಜ್ಯ ಆಗಬೇಕು ಅಂತ ಹೇಳುವ ರಾಜಕಾರಣಿ ನಿಜವಾಗಿಯೂ ಗಂಡಸಾಗಿದ್ರೆ, ಕೈಯಲ್ಲಿ ತಾಕತ್ತಿದ್ರೆ ಮೊದಲು ಮಾಡಬೇಕಾದದ್ದು ಭ್ರಷ್ಟಾಚಾರ ನಿರ್ಮೂಲನೆ. ಮೊದಲು ಮಾಡಬೇಕಾದದ್ದು ಭ್ರಷ್ಟಾಚಾರ ನಿರ್ಮೂಲನೆ, ಸಮಾಜದಲ್ಲಿ ನಡೆಯುವಂತಹ ದುಷ್ಕೃತಿಗಳ ನಿರ್ಮೂಲನೆ, ಹೆಣ್ಣು ಮಕ್ಕಳ ಮೇಲೆ ನಡೆಯುವಂತಹ ನೀಚ ಕೃತ್ಯದ ನಿರ್ಮೂಲನೆ. ನಾವು ಇವತ್ತು ಹೆಚ್ಚಾಗಿ ನೋಡ್ತಾ ಇರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಏನು ಲೈಂಗಿಕ ಅಬ್ಯೂಸ್ ಏನು ಹೇಳ್ತಾ ಇದ್ದೇವೆ, ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಇಂತಹ ಒಂದು ಸಂದರ್ಭಗಳಲ್ಲಿ ಇದನ್ನು ಮೆಟ್ಟಿ ನಿಲ್ಲುವಂತಹ ಪ್ರಯತ್ನಕ್ಕೆ ನಮ್ಮ ರಾಜಕಾರಣಿಗಳು, ನಮ್ಮ ನಾಯಕರು ಅಥವಾ ಕಾರ್ಯಕರ್ತರು ರೆಡಿ ಆಗಬೇಕು ಹೊರತು ಇನ್ನೊಂದು ಧರ್ಮಕ್ಕೋಸ್ಕರ ಅಥವಾ ಇನ್ನೊಂದು ಧರ್ಮವನ್ನು ಕೊಲ್ಲೋದಿಕ್ಕೆ, ಹಲ್ಲೆ ನಡೆಸೋದಕ್ಕೆ ಅಥವಾ ಊರಿನಲ್ಲಿ ಅಶಾಂತಿ ನಿರ್ಮಿಸೋದಕ್ಕೆ ಪ್ರಯತ್ನ ಪಡೋದಲ್ಲ. ಇದೆಲ್ಲ ನಿಜವಾಗಿಯೂ ರಾಮರಾಜ್ಯ ಅನ್ನುವಂತಹ ರೀತಿಯಲ್ಲಿ ಬರ್ಕೊಂಡಿದ್ದಾರೆ. ಆದರೆ ಈ ಕಲಿಯುಗದಲ್ಲಿ ರಾಮನಂತಹ ರಾಜ ಸಿಕ್ಕಿದರೂ ಅವನ ಕೈ ಕೆಳಗೆ ಇರುವ ರಾಮನ ರೀತಿ, ಅಂದರೆ ಇದು ಒಂದು ಒಳ್ಳೆಯ ಪಾಯಿಂಟ್. ಯಾಕಂತಂದರೆ ಈ ಇಂದಿನ ಒಂದು ಕಾಲಘಟ್ಟದಲ್ಲಿ ಒಳ್ಳೆಯ ಒಬ್ಬ ರಾಜಕಾರಣಿ ಸಿಕ್ಕಿದ್ರು ಅವನ ಕೈ ಕೆಳಗೆ ಇರುವಂತಹ ವ್ಯಕ್ತಿಗಳು ರಾಮನಂತೆ ಇರಬೇಕು ಅಂತ ಇಲ್ಲ. ತನ್ನ ಕೈ ಕೆಳಗೆ ಇದ್ದರವನ್ನು ಪರಿಶುದ್ಧರಾಗಿಸಿ ಪ್ರಜೆಗಳ ಹಿತವನ್ನು ಬಯಸುವ ರಾಜ ಯಾವಾಗ ಬರುತ್ತಾನೋ ಅಂತಹ ಸಾಮಾನ್ಯ ಆ ಒಂದು ದಿನಕ್ಕೋಸ್ಕರ ಸಾಮಾನ್ಯ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಅಂತ ದೀಪು ಶೆಟ್ಟಿಗಾರ್ ಅವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬರ್ಕೊಂಡಿದ್ದರು. ಎಷ್ಟೊಂದು ಉತ್ತಮವಾದಂತಹ ಒಂದು ಸಂದೇಶ ಹೇಳಿ. ಏನೇ ಆಗಿರಲಿ, ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಜನಗಳು ಬಾಳಬೇಕು, ಬದುಕಬೇಕು ಅಂತ ಭಾವಿಸೋರು ಇಂತಹ ವ್ಯಕ್ತಿಗಳು. ಇಂತಹ ವ್ಯಕ್ತಿಗಳನ್ನು ನಾವು ನಿಜವಾಗಿಯೂ ರಾಜಕಾರಣಕ್ಕೆ ತರಬೇಕು. ಕೆಲವೊಂದು ಸಮಯದಲ್ಲಿ ಇಂತಹ ವ್ಯಕ್ತಿಗಳು ರಾಜಕಾರಣಕ್ಕೆ ಬಂದರೂ ರಾಜಕಾರಣದಲ್ಲಿರುವಂತಹ ಆ ಒಂದು ದುಷ್ಟ ಶಕ್ತಿಗಳಿಗೆ ಜೊತೆ ಕೈ ಜೋಡಿಸಬೇಕಾದಂತಹ ಅನಿವಾರ್ಯತೆ ಬರುತ್ತೆ. ಏನೇ ಇರಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಶಾಸಕರ ಬಗ್ಗೆ ಹಲವಾರು ಬಾರಿ ಹೇಳಿದ್ದೆ. ಇವರು ಕಟ್ಟ ಹಿಂದುತ್ವವಾದಿಯಾದಂತಹ ಮೊದಲು ಬಿಜೆಪಿಯವರಿಗೆ ಸೀಟನ್ನು ನೀಡಿರಲಿಲ್ಲ. ಕೊನೆಯದಾಗಿ ಕಾಂಗ್ರೆಸ್ ಇವರಿಗೆ ಪುತ್ತೂರು ತಾಲೂಕಿನ ಶಾಸಕರಾಗಿ ಅಭ್ಯರ್ಥಿಯಾಗುವಂತಹ ಒಂದು ಅವಕಾಶವನ್ನು ನೀಡಿತು. ಮಾತ್ರವಲ್ಲ, ಇಲ್ಲಿ ಎಲ್ಲ ಜಾತ್ಯತೀತ ಮನಸ್ಸುಗಳು ಇವರನ್ನು ಗೆಲ್ಲಿಸಿದರು. ಇವರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ನಂಬರ್ 1 ಸ್ಥಾನಕ್ಕೆ ಇರುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಪುತ್ತೂರು ತಾಲೂಕಿನಲ್ಲಿ ನಡೆಸ್ತಾ ಇದ್ದಾರೆ. ಓರ್ವ ಶಾಸಕನಾಗಿ ಜನರಿಗೆ ಏನು ಬೇಕು, ಇವರ ಮುಖ್ಯ ಧ್ಯೇಯ ಏನಂತಂದರೆ, ಅಶೋಕ್ ಕುಮಾರ್ ರೈ ಅವರ ಕುರಿತು ಎಷ್ಟು ಮಾತಾಡಿದ್ರು ಕಡಿಮೆ ಆಗಲ್ಲ. ಯಾಕಂತಂದರೆ ನಮ್ಮ ಈ ಒಂದು ತಾಲೂಕಿನಲ್ಲಿ ಹಸಿವಿನಿಂದ ಮನೆ ಇಲ್ಲದೆ ನೀರಿಲ್ಲದೆ ಯಾರೂ ಬದುಕಬಾರ್ದು. ನನ್ನ 5 ವರ್ಷದ ಅಧಿಕಾರಾವಧಿಯಲ್ಲಿ ಇವೆಲ್ಲವನ್ನ ನಿರ್ಮೂಲನೆ ಮಾಡ್ತೇನೆ ಅನ್ನುವಂತಹ ಒಂದು ಏನು ಮಾತನ್ನು ಜನರಿಗೆ ನೀಡಿದ್ದಾರೆ. ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ದಿನ ಒಂದೊಂದು ದಿನ ಕಳೆದು ಹೋಗ್ತಾ ಇರುವಂತೆ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು, ಜನರಿಗೆ ಯಾವ ರೀತಿಯಲ್ಲಿ ಸೌಲಭ್ಯಗಳನ್ನು ಒದಗಿಸಬೇಕು, ಒಂದು ಹೊಸ ಕಚೇರಿಯನ್ನು ನಿರ್ಮಿಸಿ ಅಲ್ಲಿ ಜನರಿಗೆ ಬೇಕಾದಂತಹ ಜನರ ಅಹವಾಲುಗಳನ್ನು ಸ್ವೀಕರಿಸೋಕೆ ಜನಗಳನ್ನೇ ನಿಯಮಿಸಿದ್ದಾರೆ. ಪುತ್ತೂರು ತಾಲೂಕಿನಲ್ಲಿ ಇವತ್ತು ಒಂದೇ ಮಾತು ಕೇಳ್ತಾ ಇರೋದು, ಪುತ್ತೂರು ತಾಲೂಕಿಗೆ ಯಾರು ನಿಮಗೆ ಶ್ರೇಷ್ಠ ರಾಜಕಾರಣಿ ಅಥವಾ MLA ಅಂತ ಕೇಳಿದರೆ, ಇವತ್ತು ಮಾತ್ರ ಅಲ್ಲ, ಇನ್ನೊಂದು 100 ವರ್ಷ ಕಳೆದು ಹೋದರೂ ಅಶೋಕ್ ಕುಮಾರ್ ರೈ ಅವರ ಹೆಸರು ಅಜರಾಮರವಾಗಿ ಅಲ್ಲೇ ಇರುತ್ತೆ ಅನ್ನೋದು ಈ ಒಂದು ಪುತ್ತೂರು ತಾಲೂಕಿನ ಜನಗಳ ಒಂದು ವಿಶ್ವಾಸ. ಇದು ಮುಂದಿನ ದಿನಗಳಲ್ಲಿ ಮುಂದುವರಿಯಲಿ ಅಂತ ಹೇಳ್ತಾ, ಎಲ್ರಿಗೂ ಕರ್ನಾಟಕ ರಾಜ್ಯದಲ್ಲೂ ಇಂತಹ ಒಂದು ಶಾಸಕರ ಅಗತ್ಯತೆ ಇದೆ. ಮಾತ್ರ ಅಲ್ಲ, ನಮ್ಮ ದೇಶದಲ್ಲೂ ಇಂತಹ ಒಂದು ರಾಜಕಾರಣಿಯ ಒಂದು ಅಗತ್ಯತೆ ಇದೆ. ಆಗ ಮಾತ್ರ ಭ್ರಷ್ಟಾಚಾರ ನಿರ್ಮೂಲನೆ ಅಥವಾ ಭ್ರಷ್ಟಾಚಾರಿಗಳ ನಿರ್ಮೂಲನೆ ಅಥವಾ ಒಂದು ರಾಮರಾಜ್ಯದ ಕನಸು ನನಸಾಗೋಕ್ಕೆ ಸಾಧ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮಾಹಿತಿಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.